Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಟೈಮ್ ಬಂದು ಮಧ್ಯಾಹ್ನ ಆಗಿದೆ. ಆ್ಯಕ್ಚುಲಿ ಒಂದು ಗಂಟೆ ಹತ್ತು ನಿಮಿಷ. ಸೊ ಕಾಣ್ತಾ ಇರ್ಬೋದು ಅಂದ್ಕೊತೀನಿ. ಸೊ ಒಂದು ಗಂಟೆ ಹತ್ತು ನಿಮಿಷ ಆಗಿದೆ. ಸೊ ಬೆಳಗ್ಗೆ ತಿಂಡಿ ಎಲ್ಲ ಆಯಿತು. ಸೊ ಈಗ ಸ್ವಲ್ಪ ಮಧ್ಯಾಹ್ನಕ್ಕೆ ಸಾಂಬಾರೆಲ್ಲ ಮಾಡಬೇಕು. ಅದಕ್ಕೆ ಒಂದು ನಿಮಿಷ ಲೈಟ್ ಹಾಕ್ತೀನಿ. ಅದಕ್ಕೆ ಹುರುಳಿಕಾಳೆಲ್ಲ ಬೇಯಿಸಿಟ್ಕೊಂಡಿದ್ದೀನಿ, ಬಸ್ಸಾರು ಮಾಡೋಣ ಅಂತ. ಬಸ್ಸಾರು ಆ್ಯಕ್ಚುಲಿ ನಾನು ಯಾವುದೋ ವೀಡಿಯೋಸ್ ಹಾಕಿಲ್ಲ ಆ್ಯಕ್ಚುಲಿ ಬಸ್ಸಾರಿಂದು. ಸೊ ನಿಮಗೂ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಂಗಾಗಿ ಇವತ್ತು ಬಸ್ಸಾಂಬಾರು ಮಾಡ್ತಾಯಿದ್ದೀನಿ. ಹುರುಳಿಕಾಳು ಹಾಗೆ ಸೊಪ್ಪು ಹಾಕಿ ಬಸ್ಸಾರು ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ತೋರ್ಸೋಣ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಬೆಳಗಿನ ತಿಂಡಿಗೆ ಮಂಡಕ್ಕಿ ಉಸ್ಲಿ ಮಾಡಿದ್ದೆ, ಇನ್ನೊಂದು ಸ್ವಲ್ಪ ಇದೆ. ಬೆಳಗ್ಗೆ ಮಂಡಕ್ಕಿ ಉಸ್ಲಿ ಮಾಡಿದ್ದೆ. ಸೊ ನನ್ನ ಹಸ್ಬೆಂಡು ಹಾಗೆ ನನ್ನ ಮಗ ಎಲ್ಲ ಕೂಡ ಹೋದರು, ಅವರು ಡ್ಯೂಟಿಗೆ ಹೋದರು, ನನ್ನ ಮಗ ಸ್ಕೂಲಿಗೆ ಹೋದ. ಸೊ ಹಂಗಾಗಿ ಈಗ ಬೆಳಗ್ಗೆಯಿಂದ ಕೆಲಸ ಎಲ್ಲ ಇತ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಓಕೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನೊಂದು ಆ್ಯಕ್ಚುಲಿ ಇವತ್ತು ಇವತ್ತು ಅಂದರೆ ಈಗ ಸುಮಾರು ನಾನು ನಮ್ಮ ನಾದಿನಿ ಮನೆಗೆಲ್ಲ ಹೋಗಿದ್ನಲ್ಲ, ಆವಾಗಿಂದನೇ ಈ ಪ್ರಾಬ್ಲಮ್ಮು. ಏನಪ್ಪ ಪ್ರಾಬ್ಲಮ್ ಅಂದರೆ ನೀರಿನ ಸಮಸ್ಯೆ ಶುರು ಆಗ್ಬಿಟ್ಟಿದೆ ಈಗ ನಮ್ಮ ಏರಿಯಾದಲ್ಲಿ. ಏನ ಏನಕ್ಕೆ ಅಂದರೆ ನಮ್ಮ ಏರಿಯಾದಲ್ಲಿ ಬೋರ್ ನೀರು ಮತ್ತು ಸಿಹಿ ನೀರು ಎರಡೂ ಬರ್ತಾಯಿತ್ತು. ಸೊ ಬೋರ್ ನೀರಿನ ಪೈಪು ಮೋಟ್ರು ಏನಾಗಿದೆ ಸುಟ್ಟೋಗ್ಬಿಟ್ಟಿದೆ. ಸೊ ಹಂಗಾಗಿ ನೀರಿನ ಅಭಾವ ಜಾಸ್ತಿ ಆಗಿದೆ. ಸೀರಿ ಸಿಹಿ ನೀರೇನು ಜಾಸ್ತಿ ಹೊತ್ತೇನು ಬಿಡ್ತಿರ್ಲಿಲ್ಲ, ಒನ್ ಅವರ ಒಂದೂವರೆ ಗಂಟೆನೂ ಬಿಡ್ತಿದ್ರು. ಸೊ ಅದೇ ನಲ್ಲಿ ನಲ್ಲಿನಲ್ಲೇ ಬಿಡ್ತಿದ್ರು, ಸಿಹಿ ನೀರನ್ನು ಅದರಲ್ಲೇ ಬಿಡ್ತಿದ್ರು. ಸೊ ಅದು ನಿಲ್ಸಿದ ಮೇಲೆ ಮತ್ತೆ ಬೋರ್ ನೀರು ಅದರಲ್ಲೇ ಬಿಡ್ತಿದ್ರು. ಸೊ ಅದು ಮೋಟ್ರ್ ಕೆಟ್ಟೋಗ್ಬಿಟ್ಟಿದೆ. ಸೊ ಹಂಗಾಗಿ ನಾನು ಊರಿಗೆ ಹೋದಾಗಲೂ ಆ್ಯಕ್ಚುಲಿ ನೀರಿನ ನೀರು ಒಂದು ತ್ರೀ ಡೇಸ್ ಬಿಟ್ಟಿರಲಿಲ್ವಂತೆ, ಟ್ಯಾಂಕರ್ ತರಿಸಿದ್ರು. ಹಾಗೆ ಇವತ್ತು ಇವಾಗಲೂ ಕೂಡ ಈಗ ನಿನ್ನೆ ಬಿಟ್ಟಿದ್ದರು. ಸೊ ನಿನ್ನೆ ನಾನು ತುಂಬಿಸ್ಕೊಂಡೆ. ಅಂದರೆ ಆ ಪಕ್ಕ ಪಕ್ಕದ ರೋಡುಗಳಿಗೆಲ್ಲ ನೀರು ಹತ್ತಲ್ಲಂತೆ. ಸೊ ನಮ್ಮ ರೋಡಲ್ಲಿ ನೀ ಸ್ವಲ್ಪ ನೀರು ಪರವಾಗಿಲ್ಲ. ಸೊ ನೀರು ಹತ್ತಿತ್ತು, ನಾನು ಯಾವುದ್ಯಾವ್ದಕ್ಕೆ ಬೇಕೋ ಅದಕ್ಕೆಲ್ಲ ತುಂಬಿಸ್ಕೊಂಡೆ. ಸೊ ಅಲ್ಲದೆ ನಾನು ನೀರು ಸ್ವಲ್ಪ ಕಮ್ಮಿನೇ ಯೂಸ್ ಮಾಡೋದು. ಅಂದರೆ ನಾನು ಬೆಳಗ್ಗೆ ಸಂಜೆವರೆಗೂ ನಾನು ಒಬ್ಬಳೇ ಇರ್ತೀನಿ, ಇನ್ಯಾವ ಮಹಾ ನೀರು ಯೂಸ್ ಮಾಡ್ತೀನಿ ನಾನು. ಸೊ ಹಂಗಾಗಿ ನನಗೆ ನೀರೇನು ಜಾಸ್ತಿ ಖರ್ಚಾಗಲ್ಲ. ಇವ ಹಂಗಾಗಿ ಇವತ್ತು ಟ್ಯಾಂಕರ್ ತರಿಸಿದ್ದಾರೆ, ತೋರಿಸ್ತೀನಿ ಬನ್ನಿ.
ನೋಡಿ ಫ್ರೆಂಡ್ಸ್, ನಮ್ಮ ಡೈರಿ ಸರ್ಕಲ್ನ ನೀರಿನ ಅಭಾವ. ಪಾಪ ಒಂದು ನೀರು ಅವ್ರಿಗೆ ಹತ್ತದೇ ಇರೋ ಕಾರಣ ಅವ್ರಿಗೆ ನೀರು ಸಾಕಾಗದೆ ಎಲ್ಲರೂ ಎಲ್ಲೆಲ್ಲಿ ಯಾವ್ಯಾವ ಮೂಲೆಯಲ್ಲಿ ಇಟ್ಟಿದ್ರೋ ಗೊತ್ತಿಲ್ಲ, ಕೊಡಪಾನಗಳು, ಬಕೆಟ್ಗಳು. ಇಷ್ಟು ದಿನ ಹೆಂಗೋ ಅಂದರೆ ನೀರಿನ ಸಮಸ್ಯೆ ಏನು ನಮ್ಮೂರಲ್ಲಿ ಏನು ಯಾವಾಗಲೂ ಇರಲ್ಲ ಫ್ರೆಂಡ್ಸ್. ಈಗ ರೋಡೆಲ್ಲ ಮಾಡ್ತಾ ಇರೋದ್ರಿಂದ ಈ ಸಮಸ್ಯೆ ಆಗಿದೆ ಅಷ್ಟೇ. ಸೊ ಇದು ಬಿಟ್ಟರೆ ಬೇರೆ ಏನು ನೀರಿನ ಸಮಸ್ಯೆ ಇಲ್ಲ. ಸ್ವಲ್ಪ ಬೋರ್ ನೀರಿಂದು ಮೋಟ್ರು ಸರಿ ಹೋಗಬೇಕು, ಆ ಮೋಟ್ರು ಇಡೋಕ್ಕೆ ಒಂದು ಸ್ವಲ್ಪ ಜಾಗ ಸಿಕ್ಕಬೇಕು. ಸೊ ಜಾಗ ಎಲ್ಲ ಸಿಕ್ಕಿದ ಮೇಲೆ ನೀರಿನ ಸಮಸ್ಯೆ ಏನೂ ಪ್ರ ಆಗಲ್ಲ. ಯಾಕೆಂದರೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಿಟ್ಟರೆ ಬೋರ್ ನೀರನ್ನ ಮಧ್ಯಾಹ್ನ ಒಂದು ಗಂಟೆ ತನಕ ಬರುತ್ತೆ. ಸೊ ಹಂಗಾಗಿ ನೀರಿನ ಸಮಸ್ಯೆ ಏನೂ ಇಲ್ಲ. ನೀರಿನ ಅಭಾವ ಯಾಕೆ ಗೊತ್ತಾ ಫ್ರೆಂಡ್ಸ್, ನಿನ್ನೆ ಮೊನ್ನೆ ಎಲ್ಲ ನೀರು ಬಿಟ್ಟಿದ್ರು, ಆದರೂ ಯಾಕೆ ನೀರಿನ ಅಭಾವ ಅಂದರೆ ನೋಡಿ, ನಮ್ಮದು ಫಸ್ಟ್ ಕ್ರಾಸ್ ಬರುತ್ತಿದ್ದು, ಇದು ಫಸ್ಟ್ ಕ್ರಾಸು. ಸೊ ಇಲ್ಲಿಂದ ಈ ಬಾಗಿಲು ಕಾಣ್ತಿದೆಯಲ್ಲ, ಈ ನೇರದಲ್ಲೇ ನೀರಿನ ಪೈಪ್ ಇರೋದು. ಸೊ ಈ ನೀರಿನ ಪೈಪು ಈ ರೋಡಿಗೆ ಬಂದಾಗ ನೀರು ನಮಗೆ ಬರುತ್ತೆ. ಸೊ ನಾವೆಲ್ಲ ನೀರನ್ನೆಲ್ಲ ಇಟ್ಕೋಬೋದು. ಬಟ್ ಇನ್ನು ಈ ಕಡೆ ಸೈಡ್ ಹೋದರೆ ಅಲ್ಲಿ ಎರಡು ಕ್ರಾಸ್ ಬರುತ್ತೆ, ಅಂದರೆ second cross, third cross. So ಅಲ್ಲಿಗೆ ನೀರು ಹತ್ತಲ್ಲ. ಹಂಗಾಗಿ ಬೋರ್ ನೀರಾದರೆ ಈಗ ಸಿಹಿ ನೀರು ಪೈಪ್, ಸಿಹಿ ನೀರು ಏನೋ ಬರ್ತಾಯಿತ್ತು, ಓಕೆ ನಡೆಯುತ್ತೆ. ಸೊ ಬೋರ್ ನೀರಿಂದು ಮೋಟ್ರು ಕೆಟ್ಟೋಗ್ಬಿಟ್ಟಿದೆ. ಸೊ ಹಂಗಾಗಿ ಅದಾದರೆ ಈಗ ಒಂಬತ್ತು ಗಂಟೆಗೆ ಬಿಟ್ಟರೆ ಮಧ್ಯಾಹ್ನ ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ, ಒಂದು ಗಂಟೆ ತನಕ ಬಿಡೋರು. ಅದು ಸ್ವಲ್ಪ ನೀರು ಸಣ್ಣ ಬಂದಿದ್ದರೂ ಕೂಡ ನೀರು ಬೆ ಈಗೆಲ್ಲ ಪಕ್ಕದ ರೋಡ್ಗೆಲ್ಲ ತುಂಬ್ಕೊತಿತ್ತು. ಬಟ್ ಅದು ನೀರು ಇಲ್ಲದೆ ಇರೋ ಕಾರಣ, ಮೋಟ್ರು ಕೆಟ್ಟೋಗಿರೋ ಕಾರಣ ಅದು ನೀರು ಹತ್ತುತ್ತಾ ಇಲ್ಲ. ಸೊ ಸಿಹಿ ನೀರು ಬೇರೆ ಕಡೆ ಎಲ್ಲ ಬಿಡಬೇಕಲ್ಲ, ಸೊ ಹಂಗಾಗಿ ಅವರು ಬೆಳಗ್ಗೆ one hour half an hour ಅಂತ ಬಿಡ್ತಾರೆ. ಸೊ ಅದು ಅದು ಸಣ್ಣ ಬರೋದ್ರಿಂದ ನೀರು ಅವ್ರುಗಳಿಗೆಲ್ಲ ತುಂಬಿಸ್ಕೊಳಕ್ಕಾಗಲಿಲ್ಲ. ಸೊ ಹಂಗಾಗಿ ಅವರೆಲ್ಲರೂ ಈ ರೀತಿ ತುಂಬ ಟ್ಯಾಂಕರ್ನ ಇಲ್ಲಿನ ಎಮ್ ಎಲ್ ಎ ಅವರಿಗೋ ಕೌನ್ಸಿಲರ್, ಸಾರಿ ಕೌನ್ಸಿಲರ್ ಅಂದ್ಕೊತೀನಿ, ಅವ್ರಿಗೆ ಫೋನ್ ಮಾಡಿಕೊಂಡು ಟ್ಯಾಂಕರ್ ತರಿಸ್ಕೊಂಡು ನೀರು ಹಿಡ್ಕೊತಾ ಇದ್ದಾರೆ ಅಷ್ಟೇ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನೀರಿನ ಅಭಾವ. ಆ ನೀರನ್ನು ಎಷ್ಟು ಮಿತವಾಗಿ ಬಳಸ್ತೀವೋ ಅಷ್ಟೇ ಒಳ್ಳೆಯದು. ಈಗ ನಮಗೂ ಒಳ್ಳೆಯದು, ಫ್ಯೂಚರಲ್ಲಿ ನಮ್ಮ ಮಕ್ಳುಗಳಿಗೂ ಒಳ್ಳೆಯದು. ಸೊ ಹಂಗಾಗಿ ನೀರನ್ನ ಸ್ವಲ್ಪ ಹಿತವಾಗಿ ಮಿತವಾಗಿ ಉಳಿಸೋದು ಉಳಿಸೋದು ನಮ್ಮೆಲ್ಲರ ಕರ್ತವ್ಯ. ಯಾರೂ ಕೂಡ ನೀರನ್ನ ವೇಸ್ಟ್ ಮಾಡಬೇಡಿ ಅಂತ ಕೇಳ್ಕೊತಾ ಇದ್ದೀನಿ. ಓಕೆ, ಈಗ ನಾನು ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಸಂಜೆ ಹೊತ್ತು ಅಡುಗೆ ಆಗಲ್ಲ, ನನ್ನ ಮಗಂಗೆ ಸ್ವಲ್ಪ ಎಲ್ಲ ಓದಿಸೋದು ಹೇಳ್ಕೊಡೋದ್ರಿಂದ ಆಗಲ್ಲ, ನಿಮಗೆ ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದ್ದೀನಿ. ಹಾಗಾಗಿ ಈಗ ಮೊದಲೇ ಹೇಳ್ದಂಗೆ ಹುರುಳಿಕಾಳೆಲ್ಲ ಬೇಯಿಸಿಟ್ಕೊಂಡಿದ್ದೀನಿ. ಈಗ ಮೆಣಸಿನ್ಕಾಯಿನೂ ಕೂಡ ಹುರಿದಿಟ್ಕೊಂಡಿದ್ದೀನಿ. ಸೊ ಈಗ ಖಾರ ರೆಡಿ ಮಾಡೋಣ ಬಸ್ಸಾರಿಗೆ. ಬಸ್ಸಾರು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
ಓಕೆ ಫ್ರೆಂಡ್ಸ್, ಹುಳ್ಳಿಕಾಳಿಗೆ ನನ್ನ ಹಸ್ಬೆಂಡು ನೆನ್ನೆನೇ ರಾತ್ರಿನೇ ಸೊಪ್ಪು ತಂದು ಕೊಟ್ಟಿದ್ರು. ಸೊ ಅದೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಈಗ ಅದನ್ನು ಹೆಚ್ಕೋಬೇಕು. ಹೆಚ್ಕೊಳ್ಳೋಣ ಅಂದ್ಕೊಂಡೆ, ಯಾಕೋ ಚಾಕು ಶಾರ್ಪ್ ಇರಲಿಲ್ಲ. ಸೊ ಸ್ವಲ್ಪ ಶಾರ್ಪ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಇದು ಚಾಕು ಸೆಟ್ಟು ಫ್ರೆಂಡ್ಸ್, ಇದನ್ನು ಮೀಶೋದಲ್ಲಿ ತರಿಸ್ಕೊಂಡಿದ್ದು. ಹಾಗೆ ಇದು ಕೂಡ ನಾನು ಶಾಪ್ಸಿನಲ್ಲಿ ತರಿಸ್ಕೊಂಡಿದ್ದು. ತುಂಬಾ ಚೆನ್ನಾಗಿದೆ ಪ್ರಾಡಕ್ಟು, ಚೆನ್ನಾಗಿ ವರ್ಕ್ ಆಗ್ತಿದೆ. ಸೊ ಇದ್ರದ್ದು ಲಿಂಕ್ ಏನಾದ್ರು ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಲಿಂಕ್ ಕೊಡ್ತೀನಿ. ತುಂಬ ಚೆನ್ನಾಗಿ ಶಾರ್ಪ್ ಆಗುತ್ತೆ ಇದರಲ್ಲೂ. ಇದು ತ್ರೀ ಸ್ಟೆಪ್ಸು. ಮತ್ತು ಸೆಟ್ಟು ಇದು ಸಿಕ್ಸ್ ಫೈವ್ ಇರಬೇಕು ಫ್ರೆಂಡ್ಸ್. ನಿಮಗೆ ತೋರ್ಸೋಣ ಅಂತ ತೆಗ್ದಿಟ್ಟಿದ್ದೀನಿ ರೀ, ತೋರಿಸ್ತೀನಿ. ಇದು ಎರಡಿದೆ. ಇದು ಮೀಶೋದಲ್ಲಿ ತರಿಸ್ಕೊಂಡಿರೋದು ನೈಫ್ಸು. ಇದು ಶಾಪ್ಸ್, ಇದು ಶಾರ್ಪ್ನರು. ಸೊ ಇದು ಬಾಕ್ಸ್ ಹಂಗೆ ಇಟ್ಕೊಂಡಿದ್ದೀನಿ ನಾನು. ಓಕೆ, ಫೋರು ಫೈವ್ ಸಿಕ್ಸ್ ಇದೆ ಫ್ರೆಂಡ್ಸ್. ಸಿಕ್ಸ್ ಇದೆ ನೋಡಿ. ಇದು ಫೋರ್ ಇದೆ ನೋಡಿ, ಈ ಥರದ್ದೊಂದಿದೆ. ಹಾಗೆ ಈ ಥರ. ನೆಕ್ಸ್ಟು ಇಲ್ಲಿ ನೋಡಿ, ಇದೊಂದು ಹಣ್ಣು ಚಾಪ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಇದು. ಈ ಸೇಬು ಆ ಥರದ್ದೆಲ್ಲ ಚಾಪ್ ಮಾಡ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಈ ಥರ ತರಿಸ್ಕೊಂಡಿದ್ದೆ ಸೆಟ್ಟು ಪೂರ್ತಿ. ಇದು ಸೆಟ್ಟು ಬಂದು ಮೋಸ್ಟ್ಲಿ ತ್ರೀ ಟೂ ಏಯ್ಟಿನೋ ತ್ರೀ ಟ್ವೆಂಟಿನೋ ಏನೋ ಇರಬೇಕು ಫ್ರೆಂಡ್ಸ್. ಇದು ಫೋರು ಸಿಕ್ಸ್ ಇದೆ, ಸಿಕ್ಸು ನೈಫ್ಸು ನಾನು ಸೆಟ್ಟೇ ತರಿಸ್ಕೊಂಡಿದ್ದು. ಇದು ಬೇರೆ ಕಾರ್ಡ್ ಬೋ ಇದು ಸಾರಿ ಕಟಿಂಗ್ ಬೋರ್ಡು, ಇದು ಸಪ್ರೇಟ್ ತರಿಸ್ಕೊಂಡಿದ್ದೆ. ಟೂ ಫಿಫ್ಟಿನೋ ಥ್ರೂ ಟೆನ್ ಟೂ ಟೆನ್ನು ಆಗಿತ್ತು. ಇದ್ರದ್ದೆಲ್ಲ ಲಿಂಕ್ ಬೇಕಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಬೇಕಾದ್ರೆ ಲಿಂಕ್ ಕೊಡ್ತೀನಿ. ಚೆನ್ನಾಗಿದೆ ಪ್ರಾಡಕ್ಟ್ಸು. ನಾನು ಆಲ್ರೆಡಿ ತರಿಸು ಸುಮಾರು ಆರು ತಿಂಗಳು ವರ್ಷದ ಮೇಲೆ ಆಯಿತು. ಚೆನ್ನಾಗಿ ಯೂಸ್ ಆಗ್ತಿದೆ. ಇದು ಚೆನ್ನಾಗಿ ಶಾರ್ಪ್ ಮಾಡುತ್ತೆ. ಸೊ ಬೇಕಂದರೆ ತಿಳಿಸಿ, ನಾನು ಬೇಕಾದರೆ ಲಿಂಕ್ ಕೊಡ್ತೀನಿ. ನಂಗೆ ಇದು ತುಂಬ ಇಷ್ಟ ಆಯಿತು, ಅದಕ್ಕೆ ಜಾಸ್ತಿ ಯಾವಾಗಲೂ ಇದನ್ನೇ ಯೂಸ್ ಮಾಡ್ತಾ ಇರ್ತೀನಿ ನಾನು. ಇವತ್ತು ಇದನ್ನು ಯೂಸ್ ಮಾಡ್ತೀನಿ. ಓಕೆ, ನೋಡೋಣ ಶಾರ್ಪ್. ಹಾಗೆ ನೀಟಾಗಿ ಎಲ್ಲ ತೊಳೆದ್ಬಿಟ್ಟು ಹಾಗೆಯೇ ನೀಟಾಗಿ ಬೀರೆಲ್ಲ ಇಟ್ಬಿಟ್ಟಿದ್ದೆ ನಾನು, ಇದೇನು ಯೂಸ್ ಮಾಡಲ್ಲ ಅಂತೇಳಿ. ಜಾಸ್ತಿ ಆಗುತ್ತೆ ಸ್ವಲ್ಪ ಕೊಡೋಣ. ಈಗೆಲ್ಲ ಸೊಪ್ಪು ರೇಟೆಲ್ಲ ಜಾಸ್ತಿ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಮೊದಲೆಲ್ಲ ಇಪ್ಪತ್ತು ರೂಪಾಯಿಗೆ ಐದು ಆರು ಕೊಡ್ತಿದ್ರು, ಈಗ ಇಪ್ಪತ್ತು ರೂಪಾಯಿಗೆ ನಾಲ್ಕೇ ಸೊಪ್ಪು ಕೊಟ್ಟು ಕೊಡೋದು. ಎಲ್ಲ ರೇಟು ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಈಗ. ಚೆನ್ನಾಗಿ ಹರಿತಿದೆ ಫ್ರೆಂಡ್ಸ್. ನಾವೆಲ್ಲ ಟ್ರಯಲ್ ನೋಡಿರಲಿಲ್ಲ, ಇವೆರಡು ಮಾತ್ರ ಚೆನ್ನಾಗಿ ಹರಿತಿದ್ವಲ್ಲ, ಸೊ ಹಿಂಗಾಗಿ ಸದ್ಯಕ್ಕೆ ಇವಿರಲಿ ಅಂತೇಳಿ ಅವನೇ ಯೂಸ್ ಮಾಡ್ತಾಯಿದ್ದೆ. ನೋಡಿ ಎಷ್ಟು ನೀಟಾಗಿ ಕಟ್ಟಾಗ್ತಿದೆ.
ನೆಕ್ಸ್ಟ್ ಇದನ್ನು ನಾನು ಹುರುಳಿಕಾಳು ಬೇಯಿಸಿಟ್ಕೊಂಡಿದ್ದೀನಲ್ಲ, ಸೊ ಅದಕ್ಕೆ ತುಂಬಿಟ್ರೆ ಅದು ಸ್ವಲ್ಪ ಬೇಯ್ತಾ ಇರುತ್ತೆ. ಸೊ ಓಕೆ, ಇದನ್ನು ತುಂಬಿಟ್ಟು ಬರೋಣ. ಆಮೇಲೆ ನೆಕ್ಸ್ಟು ಸ್ವಲ್ಪ ಸೊಪ್ಪೆಲ್ಲ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಈರುಳ್ಳಿ, ಹಾಗೆ ಸೊ ಬಸ್ಸಾರಿಗೆ ಬೆಳ್ಳುಳ್ಳಿ ಅದೆಲ್ಲ ಬೇಕು. ಸೊ ತಂದು ಇಟ್ಕೊಂಡಿದ್ದೀನಿ, ಅದೊಂದು ಸ್ವಲ್ಪ ಬಿಡಿಸ್ಕೊಬೇಕು. ಅದು ಸು ಬಿಡಿಸ್ಕೊಂಡು ಅದ್ರ ಪಾಡಿಗೆ ಅದು ಬಿಡಿಸ್ಕೊತಾ ಇರ್ತೀನಿ. ಸೊ ಇದು ಸೊಪ್ಪು ತುಂಬಿಟ್ಟು ಬಂದ್ಬಿಡೋಣ. ಸೊಪ್ಪನ್ನ ಬೇಯಕ್ಕೆ ಹಾಕ್ಬಿಟ್ರೆ ಅದ್ರ ಕೆಲಸ ಅದು ಆಗ್ತಾ ಇರುತ್ತೆ. ಸೊ ನೆಕ್ಸ್ಟು ನಮ್ಮ ಕೆಲಸಗಳೇನಿದಾವೋ ಅದನ್ನು ಮಾಡ್ಕೊಬೋದು. ನೋಡಿ, ಮೆಣ್ಸಿನ್ಕಾಯಿ ಕೂಡ ಹುರಿದು ಇಟ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣ್ಸಿನ್ಕಾಯಿ ಯೂಸ್ ಮಾಡ್ಕೊಳ್ಳಿ. ನಾವು ಸ್ವಲ್ಪ ಉಪ್ಸಾರು ಸ್ವಲ್ಪ ಖಾರನೇ, ಅಂದರೆ ತೀರಾ ಖಾರ ಅಲ್ಲ, ಅಟ್ಲೀಸ್ಟು ಲೈಟಾಗಿ ನಾಲ್ಗೆ ಚುರ್ಕನ್ನೋಷ್ಟಂತೂ ಖಾರ ನಮಗೆ ಬೇಕೇ ಬೇಕು. ಓಕೆ ನೋಡಿ, ಉಳ್ ಹುರುಳಿಕಾಳು ಬೇಯಿಸಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ತಕ್ಕೊಂಬಿಡೋಣ ಖಾರಕ್ಕೆ. ಒಂದು ಎರಡು ಸೌಟ್ನಷ್ಟು ಹುರುಳಿಕಾಳನ್ನ ತೆಗ್ದಿಟ್ಕೊಂಬಿಡೋಣ ಖಾರಕ್ಕೆ. ನೋಡಿ, ಹಾಗೆ ಎರಡು ಟೊಮೊಟೊನೂ ಕೂಡ ಬೇಯಿಸಿ ಇಟ್ಕೊಂಡಿದ್ದೀನಿ. ಬಸ್ಸಾರಿಗೆ ಎರಡು ಟೊಮೊಟೊ ಹಾಕಬೇಕು ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಉಪ್ಸಾರಿಗೆ ಒಂದೇ ಆದರೆ ಸಾಕು, ಬಸ್ಸಾರಿಗೆ ಎರಡು ಟೊಮೊಟೊ ಹಾಕಿದ್ರೆ ಚೆನ್ನಾಗಿರುತ್ತೆ. ಓಕೆ, ಸಾಕು ಅನಿಸುತ್ತೆ. ಓಕೆ ಫ್ರೆಂಡ್ಸ್, ಈಗ ಇದಕ್ಕೆ ಸೊಪ್ಪು ತುಂಬಿಡೋಣ. ಓಕೆ, ಈಗ ಇದಕ್ಕೆ ಗ್ಯಾಸ್ ಹಚ್ಕೊಂಡಿದ್ದೀನಿ. ಸೊ ಸೊಪ್ಪು ತುಂಬಿಡೋಣ, ಬೈತಾ ಇರಲಿ. ನೆಕ್ಸ್ಟ್ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋ ತನಕ ಬೇಯ್ತಾ ಇರುತ್ತೆ. ಈಗ ಸೊಪ್ಪು ತುಂಬಿದ್ದಾಗಿದೆ, ಅದಕ್ಕೆ ಸ್ವಲ್ಪ ಉಪ್ಪು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಈಗ ಇದು ಬೇಯಲಿ ಸೊಪ್ಪು ಸ್ವಲ್ಪ, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತೀನಿ ಇದಕ್ಕೆ. ಓಕೆ, ಇದು ಇನ್ನು ಬೇಯಲಿ. ಅಷ್ಟೊತ್ತಿಗೆ ನಾವು ಬೆಳ್ಳುಳ್ಳಿ ಈರುಳ್ಳಿ ಎಲ್ಲನೂ ಬಿಡಿಸ್ಕೊಂಡು ರೆಡಿ ಮಾಡ್ಕೊತೀನಿ. ಮೊದಲು ಕಾಯಿ ತುರ್ಕೊಂಬಿಡ್ತೀನಿ. ಉಪ್ಸಾರಿಗೇನು ಕಾಯಿ ಹಾಕೋದೇನು ಬೇಡ, ಬಸ್ಸಾರಿಗೆ ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಕಾಯಿ ಇದು ಬರೀ ಬಸ್ಸಾರಿಗೆಲ್ಲ ಸ್ವಲ್ಪ ಒಗ್ಗರಣೆಗೂ ಕೂಡ ಬೇಕು, ಹಾಗಾಗಿ ಸ್ವಲ್ಪ ಕಾಯಿ ತುರ್ಕೊತಾ ಇದ್ದೀನಿ. ಕಾಯಿ ತುರಿದಿದ್ದಾಯಿತು. ಒಂದು ಸ್ವಲ್ಪ ಒಂದು ಈರುಳ್ಳಿನ ಸಾಂಬಾರಿಗೆ ಹೆಚ್ಕೊತೀನಿ.
ಇನ್ನೊಂದು ಮೂರು ಈರುಳ್ಳಿ ಸೊಪ್ಪು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಸೊಪ್ಪಿಗೆ ಒಗ್ಗರಣೆ ಇಲ್ಲ ಅಂದರೆ ತಿನ್ನೋಕ್ಕೆ ಆಗಲ್ಲ. ಅದು ನಾವು ನಾನು ಅವಾಗಿಂದ ರೂಢಿ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ನಾನು ಅಡುಗೆ ಕಲ್ತಾಗಿಂದನೂ ನಮ್ಮಮ್ಮವ್ರ ಮನೇಲಿದ್ದಾಗ ನಮ್ಮಮ್ಮ ಹಾಗೆ ಬೇಯಿಸಿಟ್ಬಿಡೋರು. ಸೊ ನಾನು ಅಡುಗೆ ಕಲ್ತ ಮೇಲೆ ಆ ಸೊಪ್ಪಿಗೆ ಒಗ್ಗರಣೆ ಇಲ್ಲ ಅಂದರೆ ತಿನ್ನೋಕ್ಕೆ ಆಗಲ್ಲ. ನಮ್ಮನೇಲಾದರೂ ಅಷ್ಟೇ, ನಾನೇ ಆದರೂ ಅಪ್ಪಿತಪ್ಪಿ ಒಂದು ಒಂದೊಂದು ಟೈಮು ಒಗ್ಗರಣೆ ಹಾಕ್ತಾ ಹಂಗೆ ಸೊಪ್ಪು ಇಟ್ಬಿಟ್ರೆ ನಾನು ತಿಂತಿರ್ಲಿಲ್ಲ, ನನ್ನ ತಮ್ಮನೂ ತಿಂತಿಲ್ಲ. ಸೊ ಸೊಪ್ಪೆಲ್ಲ ಹಂಗೆ ಉಳ್ಕೊತಿತ್ತು. ಒಗ್ಗರಣೆ ಹಾಕಿದ್ದಿನ ಸೊಪ್ಪೆಲ್ಲ ಖಾಲಿ ಆಗ್ತಿತ್ತು. ಹಂಗಾಗಿ ಇಲ್ಲೂ ಅಷ್ಟೇ, ನಮ್ಮ ಹಸ್ಬೆಂಡಿಗೆ ಒಗ್ಗರಣೆ ಇಷ್ಟ ಆಗಲ್ಲ. ನನ್ನ ನನಗೆ ನನ್ನ ಮಗ ಏನು ಅಷ್ಟೊಂದು ಸೊಪ್ಪು ತಿನ್ನಲ್ಲ, ಎಷ್ಟು ಹಿಂಸೆ ಮಾಡಿದ್ರು ತಿನ್ನಲ್ಲ ಅವನು. ನನಗೆ ಸೊಪ್ಪಿಲ್ಲ, ಸೊಪ್ಪಿಗೆ ಒಗ್ಗರಣೆ ಇಲ್ಲ ಅಂದರೆ ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್. ಹಾಗಾಗಿ ಸೊಪ್ಪಾಗಲಿ ಹುರುಳಿಕಾಳಾಗಲಿ ಯಾವುದಕ್ಕಾದರೂ ಸ್ವಲ್ಪ ಈರುಳ್ಳಿ ಹೆಚ್ಚಾಕೊಂಡು ಒಗ್ಗರಣೆ ಮಾಡಿಕೊಂಡೇ ತಿನ್ನೋದು. ನೀವೆಲ್ಲ ಹೇಗೆ ಹೇಗೆ ಅಂತ ಹೇಳಿ ಕಮೆಂಟ್ ಮಾಡಿ. ಅಂದರೆ ನೀವುಗಳು ಕೂಡ ಸೊಪ್ಪಿಗೆ ಒಗ್ಗರಣೆ ಹಾಕಿದ್ರೆ ಮಾತ್ರ ತಿಂತೀರಾ, ಇಲ್ಲ ಹಾಗೆ ಸೊಪ್ಪು ಬೇಯಿಸಿರೋ ಸೊಪ್ಪು ಹಾಗೆ ತಿಂತೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಹೆಚ್ಕೊಂಡಿದ್ದೆಲ್ಲ ಹೆಚ್ಕೊಂಡಿದ್ದಾಗಿದೆ. ಸೊ ಈಗ ಖಾರಕ್ಕೆ ಇನ್ನೇನು ಹಾಕಬೇಕೋ ಇದು ನೋಡಿ, ಇದು ಸಪ್ರೇಟ್ ಎತ್ತು ತೆಗ್ದಿಟ್ಟಿದ್ದೀನಿ ಬೆಳ್ಳುಳ್ಳಿ. ಯಾಕಪ್ಪ ಅಂದರೆ ಇದು ಸ್ವಲ್ಪ ಒಗ್ಗರಣೆ ಕೊಟ್ಕೋಬೇಕು ಸ ಬಸ್ಸಾಂಬಾರಿಗೆ. ಸೊ ಹಂಗಾಗಿ ಇದಿಷ್ಟು ತೆಗ್ದಿಟ್ಕೊಂಡಿದ್ದೀನಿ. ಇದಕ್ಕಿನ್ನೂ ಐಟಮ್ ಇದೆ, ಅದು ಹಾಕ್ದಾಗ ತೋರಿಸ್ತೀನಿ. ಸೊ ಬನ್ನಿ ಬಸ್ಸಾರು ಮಾಡೋಣ. ನಾನು ಬಸ್ಸಾರು ಮಾಡ್ತೀನಿ, ನೀವು ನೋಡ್ಕೊಳ್ಳಿ, ನಿಮ್ಮ ಮನೇಲಿ ಮಾಡ್ಕೊಳ್ಳಿ, ನೀವು ಕೂಡ ಒಸಿ ತಿನ್ಕೊಬಿಡಿ. ಓಕೆ ಫ್ರೆಂಡ್ಸ್, ಈಗ ಇದು ಕುದೀತಾ ಇದೆ. ಸೊ ಇದನ್ನು ಪಕ್ಕದ ಒಲೆಗೆ ಶಿಫ್ಟ್ ಮಾಡ್ಕೊಂಬಿಡ್ತೀನಿ. ನೆಕ್ಸ್ಟು ಈಗ ಸ್ವಲ್ಪ ಹುರಿದಿಟ್ಕೊಂಡಿದ್ದೀನಲ್ಲ ಮೆಣಸಿನ್ಕಾಯಿ, ಸೊ ಇದಕ್ಕೇ ಇನ್ನೊಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ನಾವು ಹೆಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿ ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಹಾಗೆ ನೆಕ್ಸ್ಟು ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಹಾಕ್ತೀನಿ, ಚೆನ್ನಾಗಿರೋ ಜೀರಿಗೆ ಹಾಕಿದ್ರೆ. ಓಕೆ, ಹಾಗೆ ಒಂದೇ ಒಂದು ಸ್ಪೂನಷ್ಟು ಮೆಣಸು ಹಾಕ್ತಾಯಿದ್ದೀನಿ. ಈಗ ಇದನ್ನು ಸ್ವಲ್ಪ ಹಾಗೆ ಫ್ರೈ ಮಾಡ್ಕೋಬೇಕು. ಉಪ್ಸಾರಿಗಾದರೆ ಈ ರೀತಿ ಏನು ಹುರಿಯೋ ಆಗಿಲ್ಲ. ಸೊ ಬಸ್ಸಾರಿಗೆ ಈ ರೀತಿ ಹುರಿದ್ಬಿಟ್ಟು ಹಾಕಿದ್ರೆ ಅದ್ರ ಟೇಸ್ಟೇ ಬೇರೆ ಫ್ರೆಂಡ್ಸ್. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಮನೇಲಿ ಮಾಡ್ಕೊಬಿಡಿ. ಮಾಡಿಬಿಟ್ಟು ತಿಂದ್ಬಿಟ್ಟು ರುಚಿ ಹೆಂಗಿತ್ತು ಅಂತ ನಂಗೆ ಹೇಳ್ಬಿಡಿ.
ಹಾಗೆ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಹುರ್ಕೋಬೇಕು. ಈ ಬಸ್ಸಾರು ಉಪ್ಸಾರಿನ ಮುಂದೆ ಯಾವ ಮಟನ್ ಸಾರು ಚಿಕನ್ ಸಾರು ಇಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ಈ ಬಸ್ಸಾರು. ತುಂಬಾ ಸೂಪರಾಗಿರುತ್ತೆ ತಿಂತಾಯಿದ್ರೆ. ಇನ್ನು ಅಂದರೂ ಏನು ಗೊತ್ತಾ ಫ್ರೆಂಡ್ಸ್, ಇದು ಮಾಡಿದ ದಿನಕ್ಕಿಂತ ಮಾರನೇ ದಿನ ಮಾತ್ರ ಇದು ರುಚಿನೇ ಬೇರೆ, ಸೂಪರಾಗಿರುತ್ತೆ. ಬೇಕಿದ್ರೆ ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ, ನೀವೇ ಕಮೆಂಟ್ ಮಾಡಿ ಹೇಳ್ತೀರಾ, ಹೌದು ದೀಪು ತುಂಬ ಚೆನ್ನಾಗಾಗಿತ್ತು, ಅಲ್ಲದೆ ನೀನು ನೀವು ಹೇಳ್ದಂಗೆ ಮಾರನೇ ದಿನ ತಿಂದಾಗಲೇ ಇನ್ನೂ ರುಚಿ ಚೆನ್ನಾಗಿತ್ತು ಅಂತ ನೀವೇ ಹೇಳ್ತೀರಾ ಕಮೆಂಟಲ್ಲಿ. ಓಕೆ, ಇದು ಈಗ ಸ ಹುರಿದಿದ್ದಾಗಿದೆ, ಸ್ವಲ್ಪ ಕೂಲ್ ಆಗ್ಲಿಕ್ಕೆ ಬಿಡೋಣ. ಓಕೆ ಫ್ರೆಂಡ್ಸ್, ಹಾಗೆ ಇದಕ್ಕೆ ಒಂದು ಸ್ವಲ್ಪ ಒಂದು ಸಣ್ಣ ನಿಂಬೆಹಣ್ಣಿನಷ್ಟು ಗಾತ್ರದ್ದು ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಈಗ ಇದು ತಣ್ಣಗಾಗಿದೆ. ಸೊ ಈಗ ಇದನ್ನು ರುಬ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಈಗ ಇದು ಹುರಿದಿರೋದನ್ನು ರುಬ್ಕೊಳ್ಳೋಣ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಇದು ಖಾರ ಏನಿಲ್ಲ, ಸೊ ಮೀಡಿಯಮ್ ಖಾರ. ಈಗ ಸ್ವಲ್ಪ ಕಾಯೆಲ್ಲ ಹಾಕ್ತೀವಲ್ಲ, ಸೊ ಹಂಗಾಗಿ ಖಾರ ಏನು ಜಾಸ್ತಿ ಅನಿಸಲ್ಲ, ಖಾರ ಹೊಡೆಯುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಯೂಸ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಈಗ ಸ್ವಲ್ಪ ಉಪ್ಪು ಸೇರಿಸ್ಕೊತೀನಿ ರುಬ್ಲಿಕ್ಕೇ. ಹಾಗೆ ನಾನು ಬೇಯಿಸಿಟ್ಕೊಂಡಿದ್ನಲ್ಲ, ಸೊ ಟೊಮೊಟೊ ಹಣ್ಣು ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಅದೇ ಸೆಪ್ಪೆ ರಸನೇ ಸ್ವಲ್ಪ ಆ್ಯಡ್ ಮಾಡ್ಕೊತೀನಿ ಇದಕ್ಕೆ. ಓಕೆ, ಈಗ ಇದನ್ನು ರುಬ್ಕೊಂಬಂದ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಹಾಗೆ ಹಾಗೆ ಇದು ತೋರಿಸ್ಲಿಲ್ಲ, ರುಬ್ಬೋದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇದನ್ನು ಈಗ ಸ್ವಲ್ಪ ದಪ್ಪನಾಗಿ ರುಬ್ಕೊಂಡಿದ್ದೀನಿ. ಸೊ ಈ ರುಬ್ಬಿರೋದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಮನೇಲಿ ಮಾಡಿರೋಂಥ ಬೇಳೆ ಸಾಂಬಾರು ಪುಡಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಇದಿಲ್ಲ ಅಂದರೆ ನೀವು ಸ್ವಲ್ಪ ಮೆಣಸಿನ ಪುಡಿ, ಧನಿಯಾ ಪುಡಿ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಟ್ಕೊಂಡಿದ್ವಲ್ಲ ಕಾಳು, ಸೊ ಆ ಕಾಳನ್ನು ಕೂಡ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಸೊಪ್ಪು ಕೂಡ ಬೇಯಲಿಕ್ಕೆ ಹಾಕಿದ್ನಲ್ಲ, ಅದು ಕೂಡ ಇದಕ್ಕೆ ಹಾಕ್ಕೊಂಡು ಈಗ ರುಬ್ಕೊಂಬಂದ್ಬಿಡ್ತೀನಿ.
ಓಕೆ ಫ್ರೆಂಡ್ಸ್, ಈಗ ಇದು ರುಬ್ಬಿದ್ದಾಗಿದೆ. ಸೊ ಇದಕ್ಕೆ ಈಗ ಪಾತ್ರೆ ಇಟ್ಕೊಂಡಿದ್ದೀನಿ, ನಾನು ಒಗ್ಗರಣೆಗೆ ಹಾಕೋಬೇಕು. ಸೊ ಪಾತ್ರೆ ಇಟ್ಟಿದ್ದೀನಿ ನೋಡಿ. ಇದಕ್ಕೆ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೆ ಕರ್ಬೇವಿನ ಸೊಪ್ಪು ಸ್ಟೋರ್ ಮಾಡೋದು ಅಂತೇಳಿ. ನೋಡಿ, ನಾನು ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಕರ್ಬೇವಿನ ಸೊಪ್ಪು ಎಷ್ಟು ನೀಟಾಗಿದೆ, ಹಸಿರಾಗೇ ಇದೆ ಹಾಗೇನೆ. ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದೇ ಈ ಬೆಳ್ಳುಳ್ಳಿ ಜಜ್ಜಿರೋದು, ಹಾಗೆ ಸ್ವಲ್ಪ ಜೀರಿಗೆನ ದಪ್ಪ ದಪ್ಪವಾಗಿ ಕುಟ್ಕೊಂಡಿರೋದು, ಹಾಗೆ ಸ್ವಲ್ಪ ಸಾಸಿವೆ. ನಿಮ್ಗೆ ಜೀರಿಗೆ ಕುಟ್ಟೋದು ಬೇಡ ಅಂದರೆ ಹಂಗೆ ಹಾಕ್ಕೊಳ್ಳಿ. ನಮ್ಮನೇಲಿ ನನ್ನ ಹಸ್ಬೆಂಡಿಗೆ ಕುಟ್ಟದೆ ಹಾಕಿದ್ರೆ ಇಷ್ಟ ಆಗಲ್ಲ, ಸೊ ಹಂಗಾಗಿ ನಾನು ಸ್ವಲ್ಪ ಕುಟ್ಕೊಂಡಿದ್ದೀನಿ. ನೀವು ಕುಟ್ಬಿಟ್ಟು ಬೇಕಾದ್ರೆ ಹಾಕ್ಕೋಬೋದು. ಓಕೆ, ಈಗ ಇದಕ್ಕೆ ಹಾಗೆ ಒಂದೆರಡು ಕಡ್ಡಿ ಕರ್ಬೇವಿನ ಸೊಪ್ಪು ಹಾಕ್ಕೊತೀನಿ. ಇದು ಕೂಡ ಸ್ವಲ್ಪ ಆಹಾ ಗಮ್ಮಂತಿದೆ ಫ್ರೆಂಡ್ಸ್. ನಿಮಗೆ ಪಾಪ ಗೊತ್ತಾಗಲ್ಲ, ಇಲ್ಲ ನಾನು ಒಗ್ಗರಣೆ ಹಾಕ್ತಿದ್ದಂಗೆ ಮೂಗಿ ಗಮ್ಮಂತ ಸ್ಮೆಲ್ ಬಂತು. ಸೊ ಮಿಕ್ಸಿ ಜಾರ್ ಕೂಡ ತೊಳೆದ್ಬಿಟ್ಟು ಅದು ಕೂಡ ಇಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಹಾಗೆ ಇದಕ್ಕೆ ಒಂದು ಮಿಕ್ಸ್ ಕೊಟ್ಕೊಳ್ಳೋಣ. ಇದ್ದಂಗೆ ಗಮ್ ಅಂತಿದೆ ಗೈಸ್. ಓಕೆ ಫ್ರೆಂಡ್ಸ್, ಈಗ ಇದು ಮಿಕ್ಸ್ ಕೊಟ್ಟಾಗಿದೆ. ನಾವು ಆಗಲೇ ಬೇಯಲಿಕ್ಕೆ ಇಟ್ಕೊಂಡಿದ್ವಲ್ಲ ಸೊಪ್ಪು ಕಾಳು, ಸೊ ಅದನ್ನು ಸೆಪ್ಪೆ ಸಾರನ್ನ ಇದಕ್ಕೆ ಬಸ್ಕೋಬೇಕು. ಬಸ್ತಿದ್ದಾಗಿದೆ. ಸೊ ಈಗೊಂದು ಮಿಕ್ಸ್ ಕೊಟ್ಟು ಇದನ್ನು ಕುದಿಲಿಕ್ಕಿಡೋಣ. ಓಕೆ ಫ್ರೆಂಡ್ಸ್, ಇದು ಕುದ್ದಿದ್ದ ಕುದೀತಾ ಇದೆ. ಸೊ ಇದು ಬೆಂದಾಗಿದೆ. ಸೊ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ಹಾಗೆ ತುಂಬಾ ಚೆನ್ನಾಗಿರುತ್ತೆ ಮಾತ್ರ ಟೇಸ್ಟು, ಬಸ್ಸಾರಿಂದು ಸೂಪರ್ ಟೇಸ್ಟು. ನೀವೇ ಕಮೆಂಟಲ್ಲಿ ಹೇಳ್ತೀರಾ ಸೂಪರಾಗಿತ್ತು ಮೇಡಮ್ ಅಂತ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಆ್ಯಕ್ಚುಲಿ ನಾನು ಸೊಪ್ಪು ಒಗ್ಗರಣೆ ಹಾಕೋದೆಲ್ಲ ಏನೂ ಹೇಳ್ಕೊಟ್ಟಿಲ್ಲ. ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಉಪ್ಸಾರು ಒಂದು ಸಲ ಮಾಡಿ ತೋರಿಸಿದ್ದೆ. ಸೊ ಅದರಲ್ಲೇ ಸೊಪ್ಪು ಒಗ್ಗರಣೆ ಹಾಕೋದನ್ನು ಕೂಡ ಹೇಳ್ಕೊಟ್ಟಿದ್ದೀನಿ. ನಿಮಗೇನಾದ್ರು ಬೇಕಂತ ಅನ್ಸಿದ್ರೆ ವಿಡಿಯೋ ಚೆಕ್ ಮಾಡ್ಕೊಳ್ಳಿ. ಓಕೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಸ್ವಲ್ಪನಾದ್ರು ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಯಾಕೆಂದರೆ ಅವರು ಕೂಡ ನನ್ನ ವೀಡಿಯೋಸ್ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Stay tune, love you all, bye.